ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಎಲ್ಲರಿಗೂ ನಮಸ್ಕಾರ. ನಮಗೆ ಈ ಮದುವೆಗೆ ಸಂಬಂಧಪಟ್ಟಂತೆ ಈಗಿನ ಒಂದು ಸಮಾಜದಲ್ಲಿ, ಈಗಿನ ಒಂದು ಪರಿಸ್ಥಿತಿಯಲ್ಲಿ ತುಂಬ ಸಮಸ್ಯೆಗಳನ್ನು ಜನಗಳು ಅನುಭವಿಸ್ತಾ ಇರ್ತಾರೆ. ಕಾರಣ ಏನಂತಂದ್ರೆ, ನಮಗೆ ತುಂಬ ಜನ ಕೂಡ ನಮ್ಮ ಹತ್ರ ಬರ್ತಾ ಇರ್ತಾರೆ, ಮದುವೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಹಿಡ್ಕೊಂಡು ಬರ್ತಾ ಇರ್ತಾರೆ. ಹಾಗಾಗಿ ಅದನ್ನು ನೋಡಿ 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 ಕೂಡ ಏನಾದರೂ ಸಮಾಜಕ್ಕೆ ಒಂದು ಕೊಡಬೇಕು ಅಂತ ಒಂದು ಅನಿಸಿಕೆಯಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಹಾಗಾಗಿ ವಿಶೇಷವಾಗಿ ನಮಗೆ ಆ ಒಂದು ಈಗಿನ ಕಾಲದಲ್ಲಿ ಮದುವೆ ಅಂತಂದ್ರೆ ಅದು ಲಕ್ ಅಂತಲೇ ಹೇಳ್ಬೋದು. ಕಾರಣ ಏನು ಅಂತಂದ್ರೆ, ಎಲ್ಲ ಎಜುಕೇಟೆಡ್ಸ್ ಆಗ್ಬಿಟ್ಟಿರ್ತಾರೆ, ತುಂಬಾ ಹುಡುಗಿನೂ ಎಜುಕೇಟೆಡ್ ಆಗಿರ್ತಾರೆ, ಹುಡುಗನೂ ಎಜುಕೇಟೆಡ್ ಆಗಿರ್ತಾರೆ. ಹಾಗಾಗಿ ಹೀಗೆ ಮದುವೆಗೆ ಸಂಬಂಧಪಟ್ಟಂತಹ ವೈವಾಹಿಕ ಜೀವನದಲ್ಲಿ ಅವರಿಗೆ ಸಮಸ್ಯೆಗಳನ್ನೋದು ಉದ್ಭವ ಆಗ್ತಾ ಇರತ್ತೆ. ಹಾಗಾಗಿ ಅವರಿಗೆ ಸರಿ ಅಂತ ಹೇಳಿ ಕೆಲವರಿಗೆ ಮದುವೆನೇ ಆಗ್ತಾ ಇಲ್ಲ. ತುಂಬಾ ಜನಕ್ಕೆ ಮದುವೆ ತುಂಬಾ ಸ್- ಆ, ತುಂಬಾ ವರ್ಷಗಳು, ಹತ್ತು ವರ್ಷದಿಂದ ನೋಡ್ತಾ ಇದ್ದೀವಿ, ಎಂಟು ವರ್ಷದಿಂದ ನೋಡ್ತಾ ಇದ್ದೀವಿ, ಮದುವೆನೇ ಆಗ್ತಾ ಇಲ್ಲ ನಮ್ಗೆ ಅಂತ ಹೇಳಿ ಕೂಡ ತುಂಬಾ ಜನ ಬರ್ತಾ ಇದ್ದಾರೆ. ರಿಜೆಕ್ಷನ್ಸ್ ತುಂಬಾ ಆಗ್ತಾ ಇರುತ್ತೆ. ಹಾಗಾಗಿ ಇವರಿಗೆಲ್ಲ ಕೂಡ ಒಂದು ಉತ್ತಮವಾದಂಥ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಸರಿ, ಮದುವೆಗೆ ಸಂಬಂಧಪಟ್ಟಂತೆ ನಮಗೆ ಜಾತಕದಲ್ಲಿ ಲಗ್ನದಿಂದ ಏಳನೇ ಮನೆ ಅಂತ ನಾವು ನೋಡ್ತೇವೆ. ಲಗ್ನ ಲಗ್ನ ಮತ್ತೆ ಲಗ್ನಾಧಿಪತಿ ಮತ್ತೆ ಏಳನೇ ಮನೆ ಮತ್ತೆ ಏಳನೇ ಅಧಿಪತಿ. ಈ ಅದರಲ್ಲಿ ಕೂಡ ಏನಾದರೂ ಕೂಡ ಶನಿ ಮತ್ತೆ ರಾಹು ಇರ್ಬೋದು, ಅಥವಾ ಕುಜ ಶನಿ ರಾಹು ಇರ್ಬೋದು, ಅಥವಾ ಏಳನೇ ಮನೆಯಲ್ಲಿ ಲಗ್ನದಲ್ಲಿ ರಾಹು ಏಳನೇ ಮನೆ ಕೇತು, ಅಥವಾ ಲಗ್ನದಲ್ಲಿ ಕೇತು ಏಳನೇ ಮನೆ ರಾಹು ಇದ್ದಾಗೂ ಕೂಡ ಮದುವೆಗೆ ಸಂಬಂಧಪಟ್ಟಂತೆ ಅವರಿಗೆ ಎಲ್ಲವೂ ಕೂಡ ನಿಧಾನ ಆಗ್ತಾ ಇರುತ್ತೆ. ಅಂದ್ರೆ ರಿಜೆಕ್ಷ ರಿಜೆಕ್ಷನ್ಸ್ ತುಂಬಾ ಆಗ್ತಾ ಇರುತ್ತೆ, ಜಾತಕಗಳು ಬರ್ತಾ ಇರುತ್ತೆ. ಇವರು ಒಪ್ಪದಿದ್ರೆ ಅವ್ರು ಒಪ್ಪುವುದಿಲ್ಲ, ಅವ್ರ ಕಡೆಯಿಂದ ಒಪ್ಪಿಗೆ ಇದ್ರೆ ಇವ್ರ ಕಡೆಯಿಂದ ಒಪ್ಪಿಗೆ ಆಗ್ತಾ ಇಲ್ಲ. ಸರಿ, ಎಲ್ಲ ಒಪ್ಪಿಗೆ ಆಯಿತು, ಮದುವೆ ತನಕ ಬಂತು, ಅಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿ ಅಲ್ಲಿ ಡಿಸ್ಟರ್ಬೆನ್ಸ್ ಆಗಿ ಅಲ್ಲಿ ಮದುವೆಯಲ್ಲಿ ಅವರಿಗೆ ಮದುವೆ ತನಕ ಬಂದು ಅಲ್ಲಿ ರಿಜೆಕ್ಷನ್ಸ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ಬ್ರೇಕಪ್ ಆಗಿರುತ್ತೆ. ಹಾಗಾಗಿ ಇದೆಲ್ಲ ಕೂಡ ಕಾರಣ ಏನು ಅಂತಂದ್ರೆ, ಒಂದು ನಮ್ಮ ಈಗಿನ ಜನ್ಮದ ಕರ್ಮ, ಹಿಂದಿನ ಜನ್ಮದ ಕರ್ಮಾನುಸಾರ ಅಂತ ಹೇಳ್ತೇವೆ. ಹಾಗಾಗಿ ಅದಕ್ಕೆ ದೈವಾನುಗ್ರಹನೂ ಬೇಕು, ಭಗವಂತನ ಆಶೀರ್ವಾದ ಕೊಡಬೇಕು, ಮತ್ತೆ ನಮ್ಮ ಕರ್ಮ ನಾವು ಜ- ಜೀವನದಲ್ಲಿ ಸರಿಯಾಗಿ ಇಟ್ಕೊಂಡಾಗ ನಮಗೆಲ್ಲ ಕೂಡ ಸರಿ ಹೋಗ್ತಾ ಇರುತ್ತೆ. ನಮ್ಮ ಮನಸ್ಸನ್ನು ನಾವು ಸರಿಯಾಗಿ ಇಟ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇದಕ್ಕೆಲ್ಲ ಕೂಡ ಉತ್ತಮವಾದ ಪರಿಹಾರ ಅಂತಂದ್ರೆ, ನಮಗೆ ಶಾಸ್ತ್ರದಲ್ಲಿ ಕಲ್ಯಾಣ ಗಣಪತಿ ಅಷ್ಟೋತ್ತರ ಅಂತ ಹೇಳಿ ನಮಗೆ ಸಿಕ್ಕಿದೆ. ಅಂತಹ ಕಲ್ಯಾಣ ಗಣಪತಿ ಅಷ್ಟೋತ್ತರವನ್ನು ಯಾರು ನಲವತ್ತೆಂಟು ದಿನ ಅಥವಾ ಇಪ್ಪತ್ತೊಂದು ದಿನ ಅವರು ಪ್ರತಿದಿನವೂ ಕೂಡ ಭಕ್ತಿಯಿಂದ ಶ್ರದ್ಧೆಯಿಂದ ಅವರು ಆ ಒಂದು ಅಷ್ಟೋತ್ತರವನ್ನು ಪಠನೆ ಮಾಡ್ತಾರೋ, ಅಷ್ಟೋತ್ತರ ಪೂಜೆಯನ್ನು ಮಾಡ್ತಾರೋ ಅವರಿಗೆ ಶೀಘ್ರವಾಗಿ ಕಲ್ಯಾಣ ವಿವಾಹ ಭಾಗ್ಯ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಲಗ್ನದಲ್ಲಿ ಕೇತು ಇರ್ಬೋದು, ಏಳನೇ ಮನೆ ರಾಹು ಇರ್ಬೋದು, ಏಳನೇ ಮನೆಯಲ್ಲಿ ಕೇತು ಇರ್ಬೋದು, ಲಗ್ನದಲ್ಲಿ ರಾಹು ಇದ್ದಾಗ ಅಡಚಣೆಗಳು ತುಂಬಾ ಬರ್ತಾ ಇರುತ್ತೆ. ಕೇತು ಅಂತಂದ್ರೆ ಅವರಿಗೆ ಅಡಚಣೆ ಅಡಚಣೆಗೆ ಕಾರಕ ಆಗ್ತಾನೆ. ಮತ್ತೆ ಅವನು ಕೇತು ಅಂತಂದ್ರೆ ಅವನು ವಿಘ್ನಗಳನ್ನು ತುಂಬಾ ಕೂಡ ನಮಗೆ ಕೊಡ್ತಾ ಇರ್ತಾನೆ.
ಈಗ ಕೇತು ಅಂದ್ರೆ ಕಟ್ ಮಾಡ್ತಾ ಇರ್ತಾನೆ. ಹಾಗಾಗಿ ಇದಕ್ಕೆಲ್ಲ ಕೂಡ ಕೇತುಗೆ ಸರಿಯಾದಂಥ ಪರಿಹಾರ ಯಾವುದು ಅಂತಂದ್ರೆ ಆ ಒಂದು ಮಹಾಗಣಪತಿ ಆರಾಧನೆ, ಕೆಲವು ದುರ್ಗಾ ವಿನಾಯಕ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಆ ಮಹಾಗಣಪತಿಯನ್ನು ಆರಾಧನೆಯನ್ನು ಮಾಡುವುದರ ಮೂಲಕವಾಗಿ ಆ ಒಂದು ಕಲ್ಯಾಣ ಗಣಪತಿ ಅಷ್ಟೋತ್ತರವನ್ನು ಯಾರು ಪ್ರತಿದಿನ ಕೂಡ ನಲವತ್ತೆಂಟು ದಿನ ಇಪ್ಪತ್ತೊಂದು ದಿನ ಹೇಳ್ಕೊಳ್ತಾರೋ ಭಕ್ತಿಯಿಂದ ಶ್ರದ್ಧೆಯಿಂದ, ಅವರಿಗೆ ಆ ಒಂದು ವೈವಾಹಿಕ ವಿವಾಹ ವಿವಾಹ ಭಾಗ್ಯ ಅಲ್ಲಿ ಪಾಣಿಗ್ರಹಣ ಯೋಗ್ಯ ಸಿದ್ಧಿಯಾಗುತ್ತೆ ಅಂತೇಳಿ ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ಈ ಅಷ್ಟೋತ್ತರವನ್ನು ನಮಗೆ ಯೂಟ್ಯೂಬಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾರಿಗೆ ಈ ಅಷ್ಟೋತ್ತರವು ಬೇಕಾಗುತ್ತೋ ನಮ್ಮನ್ನು ಸಂಪರ್ಕಿಸಬಹುದು. ಇದರಲ್ಲಿ ಯಾವುದೇ ಅಂತ ಶುಲ್ಕವೂ ಕೂಡ ಯಾರಿಗೂ ಕೂಡ ಇರುವುದಿಲ್ಲ. ನಾವು ಎಲ್ಲರಿಗೂ ಕೂಡ ಫ್ರೀಯಾಗಿ ಅಷ್ಟೋತ್ತರವನ್ನು ನಾನು ಕೊಡ್ತೇನೆ. ಹಾಗಾಗಿ ನನಗೆ ಮೆಸೇಜಿನ ಮುಖಾಂತರವಾಗಿ ನನಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮುಖಾಂತರವಾಗಿ ನನಗೆ ಹಾಕಿದರೆ ನಾನು ಅಷ್ಟೋತ್ತರವನ್ನು ನಮಗೆಲ್ಲ ಕೂಡ ನಾನು ಕಳಿಸ್ಕೊಡ್ತೇನೆ. ಪ್ರತಿದಿನವೂ ಕೂಡ ಅಷ್ಟೋತ್ತರವನ್ನು ನಲವತ್ತೆಂಟು ದಿನ ಅಥವಾ ಇಪ್ಪತ್ತೊಂದು ದಿನ ಎಲ್ಲರೂ ಕೂಡ ಅದನ್ನು ಹೇಳ್ಕೊಂಡಾಗ ನಿಮಗೆ ಶೀಘ್ರ ವಿವಾಹ ಭಾಗ್ಯ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.